ಚಾಲೆಂಜ್ ಎಲ್ಲ ಅಣ್ಣ ತೋರಿಸಿರೋ ಪ್ರೀತಿಗೆ ನಾವು ಒಂದು ಮಾಡ್ತಾ ಇರತಕ್ಕಂಥ ಒಂದು ಇದು ಸವಾಲ್. ಇದು 300 ಅಡಿ ಕಟೌಟ್ ನಿಲ್ಸಿದ್ರು ಅವ್ರಿಗೇನು ಅದು ಸಾಲದು. ಆ ಯಪ್ಪನ್ನ ನಾವು ಇನ್ನೂ ಹೆಚ್ಚಿನ ರೀತಿ ನಮ್ಮ ತಂದೆ ತಾಯಿನ ಹೆಂಗ್ ಪ್ರೀತಿಸ್ತೀವೋ ಆ ರೀತಿ ಪ್ರೀತಿಸ್ತೀವಿ ಸರ್.
ಆದ್ರೆ ಒಂದಂತ ಹೇಳ್ತೇವೆ ಸತ್ಯ ಸರ್, ಸಾರಥಿಕ್ಕಿಂತ 100ರಷ್ಟು ಹೆಚ್ಚು ನಾವು DBoss ನ ಗೆಲ್ಸೇ ಗೆಲ್ಸ್ತೀವಿ. ಈ ಫಿಲಮ್ ಶತದಿನೋತ್ಸವ ಆಚರಿಸ್ತೀವಿ. ಇದೇ ರೀತಿ ಇವತ್ತು ನಾವು ಫಿಲಮ್ಗೋಸ್ಕರ ಏನ್ ಮಾಡಿದೀವೋ ಇದೇ ತರ 100 ದಿವಸ ಬಂದು ನಾವು ಇದೇ ಸೆಲೆಬ್ರೇಷನ್ ಮಾಡ್ತೀವಿ. ಈ ಫಿಲಮ್ ನ ಗೆಲ್ಸಿ ನಮ್ಮ ಬಾಸ್ಗೆ ಅವ್ರ ಮನಸ್ಸಲ್ಲಿರುವಂತ ಅವ್ರ ಕೆಟ್ಟ ದಿನಗಳು ನೋವುಗಳನ್ನೆಲ್ಲ ನಾವೆಲ್ಲ.
ಡಿಸೆಂಬರ್ 11ರಂದು ಡೆವಿಲ್ Cinema ಬಿಡುಗಡೆ ಆಗುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಬಂಡಿ ಮಾಕಳಮ್ಮ ದೇವಸ್ಥಾನದ ಮುಂಭಾಗದ ರಸ್ತೆಯಲ್ಲೂ ಕೂಡ ಈಗ ದರ್ಶನ್ ಅವರ ಬಿಗ್ ಕಟೌಟ್ಗೆ ಈಗ ಹಾರವನ್ನು ಹಾಕುವಂಥದ್ದು. ಹಾಗೆ ನನ್ನೊಂದಿಗೆ ದರ್ಶನ್ ಅವರ ಅಭಿಮಾನಿಗಳಿದ್ದಾರೆ, ಅವರನ್ನ ನಾನು ಮಾತನಾಡಿಸ್ತಾ ಹೋಗ್ತಿದ್ದೀನಿ. ಸರ್, ಈಗ ಡೆವಿಲ್ Cinema ಇದೇ ಡಿಸೆಂಬರ್ 11ರಂದು ಬಿಡುಗಡೆ ಆಗುವಂತ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಸಿದ್ಧತೆಗಳನ್ನು ನಡೆಸ್ಕೊಳ್ತಾ ಇದ್ದೀರಾ?
ನಾವು ಡೆವಿಲ್ ಸಿನಿಮಾವನ್ನು ನಮ್ಮ ಬಾಸು ಮಾಡಿದ ಹೋದಂಥ ತಪ್ಪಿಗೆ ಮತ್ತು ಎಂಥ ಮನುಷ್ಯನೇ ಆಗಲಿ, ಅವರ ಅಕ್ಕ ತಂಗಿ ಆಗಲಿ, ಯಾರೇ ಆಗಲಿ, ಎಂಥವನಿಗಾದ್ರೂ ಕೋಪ ಬರೋದು ಸಹಜ. ಆದರೆ ಅವರ ಕೋಪದಲ್ಲಿ ಮಾಡಿರೋದು ತಪ್ಪು ಅಂತ ನಮಗೆ ಅರಿವಿದೆ. ಆದರೆ ಕೂಡ ನಾವು ಮಾನವೀಯತೆ ದೃಷ್ಟಿಯಲ್ಲಿ ನೋಡಿದಾಗ ಅವ್ರು ಮಾಡಿರೋದೇ ಸರಿ ಅಂತ ಅನಿಸುತ್ತೆ. ಆದ್ದರಿಂದ ನಾವು ಯಾವಾಗಲೂ ಕೂಡ ದರ್ಶನ್ ಅವ್ರಿಗೆ ಜೈ ಅಂತ ಹೇಳ್ತೀವಿ. ನೀವು ಅನ್ಕೋಬೋದು ಬೇರೆಯವರು ಯಾರೇ ದರ್ಶನ್ ದೂರದರ್ಶನದಲ್ಲಿ ನೋಡಿದಾಗ ಏನಪ್ಪ ಈ ಮನುಷ್ಯ ಜೈ ಅಂತ ಇದ್ದಾನೆ, ಅವ್ನು ಮಾಡಿರೋ ತಪ್ಪು ಇವನು ಕಣ್ಣಿಗೆ ಕಾಣ್ತಾ ಇಲ್ವಾ ಅಂತ ಅನ್ಬೋದು. ಆದರೆ ನಮ್ಮ ಕಣ್ಣಿಗೆ ಏನು ಕಾಣುತ್ತೆ, ಅವರು ಮಾಡಿರುವಂಥ ದಾನ ಧರ್ಮ ಮತ್ತು ಒಬ್ಬ ಬಡ ವ್ಯಕ್ತಿಯ ಯಾರೇ ಆಗಿರ್ಬೋದು ಅವ್ರ ಹತ್ರ ಹೋದಾಗ ಅವ್ರಿಗೆ ಕ್ಷಮಿಸಿ ಅವ್ರಿಗೇನು ಬೇಕೋ ಆದಂಥ ಒಂದು ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಯಾವ ಕಷ್ಟದಲ್ಲೇ ಇದ್ದರೂ ಕೂಡ ಅವ್ರ ಕಿವಿಗೆ ಬಿದ್ದರೆ ಅವರು ಜೊತೆಗೆ ಜನಕ್ಕೆ ಗೊತ್ತಾಗದೆ ಹೋದ ರೀತಿಯಲ್ಲಿ ಬಂದು ಸಹಾಯ ಮಾಡ್ತಾರೆ. ಅದ್ರ ಜೊತೆಯಲ್ಲಿ ಏನಪ್ಪ ಅಂತ ಅಂದರೆ ನಮ್ಮ ಕನ್ನಡದ ಮೇಲೆ ಭಾರಿ ಅಭಿಮಾನಿ ಅವರಿಗೆ. ಎಂಥ ಅಭಿಮಾನ ಅಂತ ಅಂದರೆ ಕನ್ನಡದವ್ರನ್ನ ಹೀರೋಯಿನ್ ಬಿಟ್ಟು, ಕನ್ನಡದವ್ರನ್ನ ಆ್ಯಕ್ಟ್ರ್ ಬಿಟ್ಟು ಬೇರೆಯವ್ರನ್ನ ಸೆಲೆಕ್ಷನ್ ಮಾಡೋಕ್ಕೆ ಅವ್ರ ಮನಸ್ಸು 100 ಭಾಗ ಒಪ್ತಾ ಇರಲಿಲ್ಲ. ಕನ್ನಡದವ್ರಿಗೆ ಫಸ್ಟು ನೀವು ಒಂದು ಇದನ್ನು ಕೊಡಬೇಕಂತ ಹೇಳಿ, ಅವಕಾಶ ಕೊಡಬೇಕಂತ ಹೇಳಿ ಹೇಳ್ತಾಯಿದ್ರು. ಆದರೂ ಕೂಡ ಪ್ರೊಡ್ಯೂಸರು ಒಬ್ಬ ದುಡ್ಡು ಹಾಕಿರೋಂಥ ವ್ಯಕ್ತಿ ಅವನು ಏನು ಹೇಳ್ತಾರೆ ಆ ಮಾತನ್ನು ಕೇಳಬೇಕಾಗ್ತಾಯಿತ್ತು. ಆ ದೃಷ್ಟಿನೆಲ್ಲ ಅವರು, ನೀವು ಸರ್ ನಾನು ಹೇಳೋರು ಇದ್ದೀನಿ ಹೇಳಿದ್ದೀನಿ, ನೀವೇನು ಬೇಕು ನಿಮ್ಮ ದುಡ್ಡು ಹಾಕುವಂಥ ಪರಿಸ್ಥಿತಿಯಲ್ಲಿ ಪ್ರೊಡ್ಯೂಸರ್ ಆಗಿದ್ಕೊಂಡು ನಿಮ್ಮ ಡಿಸಿಷನ್ ಏನಿದೆ ಅದನ್ನು ನೀವು ಮಾಡಿ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಬಂಡಿ ಮಹಂಕಾಳಿ ದೇವಸ್ಥಾನದ ಭಾರಿ ಭಕ್ತಿ ಪ್ರಧಾನವಾಗಿ ಅವರು ಅಭಿಮಾನ ಇಟ್ಕೊಂಡಿರೋಂಥ ವ್ಯಕ್ತಿ. ಯಾರಿಗೂ ಇಲ್ಲಿ ಪಬ್ಲಿಕ್ಕಿಗೆ ಗೊತ್ತಾಗ್ತಾ ಇರಲಿಲ್ಲ. ಪ್ರತಿ ತಿಂಗಳು ಬಂದು ಅವರು ಅಮ್ಮನವರಿಗೆ ಕೈ ಮುಗಿದು ನಮ್ಮ ಕಷ್ಟ ಸುಖ ಪ್ರತಿಯೊಂದನ್ನು ಕೂಡ ಬಗೆಹರಿಸಮ್ಮ ತಾಯಿ ಅಂತೇಳಿ ಯಾರು ದುಡ್ಡು ಹಾಕಿ ಪ್ರೊಡ್ಯೂಸರು ಒಂದು Cinema ತೆಗಿತಾರೆ ಅವ್ರಿಗೆ ಅಪಾರವಾದ ಶಕ್ತಿ ಕೊಡು ಅಂತೇಳಿ ಈ ತಾಯಿಯನ್ನು ಬೇಡ್ಕೊಳ್ತಾಯಿದ್ರು. ಜೊತೆಗೆ ಈ ನಮ್ಮ ಬಂಡಿ ಮಹಂಕಾಳಿ ದೇವಸ್ಥಾನದ ಅರ್ಚಕರಾದ ನಮ್ಮ ಶಿವಪ್ರಕಾಶ್ ಅವರು, ಅವರ ಪ್ರಧಾನ ಅರ್ಚಕರು, ಅವರ ಮಗನಾದ ಶಿವಕುಮಾರ್ ಅವರಿಗೆ ಅವರು ಯಾವಾಗಲೂ ಕೇಳ್ಕೊಳ್ತಾಯಿದ್ರು, ಯಾರೇ ಬರಲಿ ಯಾವಾಗಲೇ ಬರಲಿ ನೀವು ಎಂಥ ಭಕ್ತಾದಿಗಳಿಗೆ ಏನೇ ಕಷ್ಟ ಸುಖ ಅಂದರೂ ನನಗೆ ಅದನ್ನು ತಿಳಿಸಿ ನಾನು ಅದನ್ನು ಪರಿಹಾರ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಅದೇ ರೀತಿಯಲ್ಲಿ ನಮ್ಮ ಶಿವಪ್ರಕಾಶ್ ಅವರ ಮಗನಾದ ಶಿವಪ್ರಕಾಶ್ ಅವರು ಪ್ರಧಾನ ಅರ್ಚಕರು, ಅವರು ಯಾವಾಗಲೂ ಕೂಡ ಶಿಶುಕುಮಾರ್ ಅವರು ಯಾವಾಗಲೂ ಕೂಡ ಬಂದಂಥ ಅಭಿಮಾನಿಗಳೇ ಆಗಲಿ ಬಂದಂಥ ಭಕ್ತರಿಗೆ ಆಗಲಿ ಅಪಾರವಾದ ಪ್ರೀತಿ ತೋರಿಸಿ ಎಲ್ಲ ಭಕ್ತಾದಿಗಳಿಗೂ, ಬರೀ ದರ್ಶನ್ ಅಭಿಮಾನಿಗಳೇ ಆಗಲಿ ದರ್ಶನ್ ಅವರೇ ಆಗಲಿ ಅಂತ ಯಾವಾಗಲೂ ಅಂದ್ಕೊಂಡಿಲ್ಲ. ಅವರು ಅಮ್ಮನವರ ಪ್ರೀತಿ, ಭಗವಂತನ ಇಚ್ಛೆಯಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನಾಗಲಿ ಅಂತ ಬಯಸ್ತಾ ಬಂತ ಜೊತೆಗೆ ಇವತ್ತು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಯಾವುದೇ ಒಂದು ದೇವಸ್ಥಾನದ ಹಬ್ಬದ ಅಭಿಮಾನಿಗಳಲ್ಲಿ ಅನ್ನದಾನ, ಅನ್ನದಾಸೋಹ ಮತ್ತು ಯಾರೇ ಬಂದರೂ ಕೂಡ ಅಪಘಾತದಲ್ಲಿ ನಡೆಸ್ಕೊಂಬಂದಿದ್ದಾರೆ.
ನೀವ್ ಯಾವಾಗ ಡೆವಿಲ್ ಸಿನಿಮಾವನ್ನ ನೋಡ್ತೀರಾ?
ನಾನು ಡೆವಿಲ್ ಸಿನಿಮಾನ ಫಸ್ಟು ಶೋ ಫಸ್ಟು ಟಿಕೆಟ್ ತಗೊಳಕ್ಕೆ ಇಷ್ಟಪಡ್ತೀನಿ. ಅವ್ರ ಕಡೆಯಿಂದ ನಮಗೆ ಯಾವ ರೀತಿ ಅಭಿಮಾನಿಯಲ್ಲಿ ಸಿಗುತ್ತೆ ಆಗ ಹೋಗಿ ನೋಡೋದಕ್ಕೆ ನಾನು ಇಷ್ಟಪಡ್ತೀನಿ.
ಎಸ್, ಓಕೆ. ಹಾಗೆ ನಮ್ಮೊಂದಿಗೆ ದರ್ಶನ್ ಅವರ ಆಪ್ತ ಗೆಳೆಯ ಶಶಿಕುಮಾರ್ ಅವರು ಇದ್ದಾರೆ, ಇದೇ ದೇವಸ್ಥಾನದ ಪ್ರಧಾನ ಅರ್ಚಕರು. ಅವರನ್ನ ನಾನು ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಶಶಿಕುಮಾರ್ ಅವರೇ, ಏನ್ ಹೇಳ್ತೀರಿ? 30 ಅಡಿಯ ಕಟೌಟಿಗೆ ಅಭಿಮಾನಿಗಳು ಎಲ್ಲರೂ ಕೂಡ ಸೇರಿ ಹಾರವನ್ನ ಹಾಕುವಂಥದ್ದು, ಡೆವಿಲ್ ಸಿನಿಮಾವನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಸಂಭ್ರಮಾಚರಣೆ ಮಾಡುವಂಥದ್ದು, ಏನ್ ಹೇಳ್ತೀರಿ ನೀವು?
ಸರ್, ಇದು ಕಮ್ಮಿನೇ. ಇದು 300 ಅಡಿ ಕಟೌಟ್ ನಿಲ್ಸಿದ್ರು ಅವ್ರಿಗೇನು ಅದು ಸಾಲದು. ಆದರೆ ಇಲ್ಲಿರೋವಂಥ ನೆರವಂಥ ಎಲ್ಲ ಅಭಿಮಾನಿಗಳನ್ನ ನೋಡ್ರಿ, ಆ ಪ್ರೀತಿಯ ವಿಶ್ವಾಸಕ್ಕೆ ನಾವು ಇದೇನು ಮಾಡ್ತಾ ಇರೋದು ಕಮ್ಮಿನೇ. ಇನ್ನೂ ಹೆಚ್ಚಿನ ರೀತಿ ಅದು ಹಣ ಬಂದಮೇಲೆ ಶಕ್ತಿ ಸಿಗುತ್ತೆ. ಖಂಡಿತ ನಾವು ಇನ್ನೂ ಮಾಡೋಂಥ ಶಕ್ತಿ ಭಗವಂತ ತಾಯಿನೂ ಕೊಡ್ತಾರೆ, ಒಳ್ಳೇದಾಗುತ್ತೆ.
ಓಕೆ, ಎಷ್ಟು ನಿಮಗೆ ಗೊತ್ತಿರೋವಾಗ ಎಷ್ಟು ಥಿಯೇಟರ್ ಮುಂದೆ ಈಗಾಗಲೇ ಕಟೌಟ್ಗಳನ್ನು ಹಾಕುವಂಥದ್ದು, ಅಭಿಮಾನಿಗಳು ಅಲ್ಲಿ ಸೇರುವಂಥದ್ದು, ಸಿನಿಮಾವನ್ನು ಸಕ್ಸಸ್ ಮಾಡುವಂಥ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ತಯಾರಿ ನಡೀತಿದೆ ಅಂತ?
ಸರ್, ಪ್ರತಿಯೊಂದು Cinema ಥಿಯೇಟ್ರ್ ಮುಂದೆನೂ ಲಕ್ಷಾಂತರ ಮಂದಿಗೆ ಲಕ್ಷಾಂತರ ಒಂದು ಬ್ಯಾನರ್ಗಳನ್ನ ಹಾಕಿ ಆ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದು ನೀವು ಎಲ್ಲ ಥಿಯೇಟ್ರ್ ಮುಂದೆನೂ ಆ ಒಂದು ಕಟೌಟ್ಗಳಾಗಲಿ ಬ್ಯಾನರ್ಗಳಾಗಲಿ ಎಷ್ಟು ಜನಕ್ಕೆ ಇವತ್ತು ಅಲ್ಲಿ ಖುಷಿ ಇದೆ ಅಂದರೆ ಆ ಹಬ್ಬನ ನೋಡೋಕ್ಕೆ ಎರಡು ಕಣ್ಣು ಸಾಲದು.
ಓಕೆ, ನಾನು ಆಗಲೂ ಕೂಡ ಮಾತನಾಡಿಸ್ತಾ ನಿಮಗೆ ಹೇಳ್ತಾ ಇದ್ದೆ, ಸಿನಿಮಾದ ನಟ ಚಾಲೆಂಜ್ ದರ್ಶನ್ ಅವರು ಒಳಗಡೆ ಇದ್ದಾರೆ. ಅಭಿಮಾನಿಗಳಿಗೆ ನೀವು ಸಿನಿಮಾವನ್ನ ಗೆಲ್ಲಿಸುವಂಥದ್ದು ಎಷ್ಟು ಚಾಲೆಂಜ್ ಇದೆ ಅನ್ನೋ?
ಸರ್, ಅದು ಚಾಲೆಂಜ್ ಅಲ್ಲ, ಅಣ್ಣ ತೋರಿಸಿರೋ ಪ್ರೀತಿಗೆ ನಾವು ಒಂದು ಮಾಡ್ತಾ ಇರತಕ್ಕಂಥ ಒಂದು ಇದು ಸವಾಲಿದು. ಎಲ್ಲ ಅಭಿಮಾನಿಗಳು, ಎಲ್ಲ ಸೆಲೆಬ್ರಿಟಿಗಳು ಇದನ್ನು ಗೆಲ್ಲಿಸಿ ತೋರಿಸ್ಬೇಕು. ಮತ್ತು ಎಲ್ಲ ಒಂದು ಕನ್ನಡಿಗರು, ಏನು ಕಲಾ ರಸಿಕರು, ಏನು ಆ ಒಂದು Cinema ಪ್ರೇಕ್ಷಕರು ಇರುತ್ತಲ್ಲ, ಪ್ರತಿಯೊಬ್ಬರು ಈ ಸಿನಿಮಾನ ಗೆಲ್ಲಿಸ್ಬೇಕು, ಒಳ್ಳೇದಾಗಬೇಕು, ಆ ಅಣ್ಣನ ಹೆಸರು ಉಳ್ಕೊಳ್ಬೇಕು ಚಿರಾಯವಾಗಿ.
ಎಸ್, ಓಕೆ. ದರ್ಶನ್ ಅವರ ಆಪ್ತ ಸ್ನೇಹಿತ ನೀವು, ದೇವಸ್ಥಾನಕ್ಕೆ ಯಾವಾಗ ಬರ್ತಾ ಇದ್ರು, ಪೂಜೆಗಳನ್ನ ಮಾಡುವಂಥದ್ದು ಅಥವಾ ಸಿನಿಮಾಗಳನ್ನ ಅವ್ರ Cinema ಅಲ್ಲಂದ್ರೂ ಬೇರೆ ಸಿನಿಮಾನು ಕೂಡ ಸಕ್ಸಸ್ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ರು ಅಂತಲೂ ಕೂಡ ಕೇಳ್ಪಟ್ಟಿದ್ದೀವಿ. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಸರ್, ಅಣ್ಣಂದು ಉದಾರತನ ಹೆಂಗೆ ಅಂದರೆ ಅವ್ರ ಜೊತೆ ಬಂದವರು, ಅವ್ರ ಮನೆಗೆ ಬಂದವ್ರಿಗೂ ಕೂಡ ಹೇಳಿ ಕಳಿಸಿದ್ದಾರೆ, ಹೋಗಿ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮಾಡಿಸಿ, ಒಂದು ತಡೆ ಹೊಡ್ಸಿ, ನಿಮ್ಗೆ ಒಳ್ಳೇದಾಗುತ್ತೆ, ಒಂದು Cinema ಅಲ್ಲಿ ಮುಹೂರ್ತ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ. ಆ ಥರ ಒಂದು ಉದಾರ ಭಾವ ಯಾರಿಗೂ ಬರಲ್ಲ ಅಂಥ ದೊಡ್ಡ ವ್ಯಕ್ತಿ ಅವರು. ಸೊ ಆ ಒಂದು ನಮಗೆ ಆ ಒಂದು ಗುಣ ನೋಡಿನೇ ಆ ಯಪ್ಪನ್ನ ನಾವು ಇನ್ನೂ ಹೆಚ್ಚಿನ ರೀತಿ ನಮ್ಮ ತಂದೆ ತಾಯಿನ ಹೆಂಗೆ ಪ್ರೀತಿಸ್ತೀವೋ ಆ ರೀತಿ ಪ್ರೀತಿಸ್ತೀವಿ ಸರ್.
ಓಕೆ, ಒಂದ್ಸಲ ಹೊರಗಡೆ ಬಂದ ನಂತರದಲ್ಲಿ ಮತ್ತೆ ದೇವಸ್ಥಾನಕ್ಕೆ ಏನಾದರೂ ಭೇಟಿ ಕೊಟ್ಟಿದ್ರಾ? ಕೊನೆಯದಾಗಿ ಯಾವಾಗ ನಿಮ್ಮನ್ನ ಭೇಟಿ ಮಾಡಿರುವಂಥದ್ದು, ಮಾತನಾಡಿಸಿರುವಂಥದ್ದು?
ಸರ್, ಅದು ಖಂಡಿತ ಬರ್ತಾರೆ ಅವರು. ಯಾಕಂದರೆ ಬಂದಾದಮೇಲೆ ಅವ್ರಿಗೆ ಸ್ವಲ್ಪ ಒಂದು ಏನು ಒತ್ತಡಗಳಿತ್ತು, ಹಾಗಾಗಿ ಅವರು ಬರಲಿಕ್ಕಾಗಲಿಲ್ಲ. ಮತ್ತು ಈ Cinema ಒಂದು ಮುಗಿಸ್ಕೊಡ್ಬೇಕಾಯ್ತು ಅವ್ರಿಗೆ, ಆ ಒಂದು ಉದ್ದೇಶದಿಂದ ಅವರು ಬ್ಯುಸಿ ಇದ್ದರು. ಖಂಡಿತ ಇನ್ಮೇಲೆ ಬಂದಮೇಲೆ ಖಂಡಿತ ಬಂದೇ ಬರ್ತಾರೆ, ಒಳ್ಳೇದಾಗುತ್ತೆ.
ಓಕೆ, Cinema ಬಿಡುಗಡೆ ಆಗ್ಲಿಕ್ಕೆ ಇನ್ನ ದಿನಗಣನೆ ಮಾತ್ರ ಪ್ರಾರಂಭವಾಗಿರುವಂಥದ್ದು. ಎಲ್ಲ ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಅಭಿಮಾನಿಗಳಿಗೆ ನೀವು ಏನ್ ಸಂದೇಶ ಕೊಡ್ತೀರಿ, ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಅಣ್ಣ ಯಾವ ರೀತಿ ಎಲ್ಲರಿಗೂ ಹೇಳ್ಕೊಟ್ಟಿದ್ರು ಆ ರೀತಿ ನಡ್ಕೊಳ್ಳಿ. ಯಾವುದೇ ರೀತಿ ಗಲಭೆಗಳಿಗೆ, ಗೊಂದಲಗಳಿಗೆ, ಮತ್ತು ಯಾವುದೇ ರೀತಿ ಏನೇ ಯಾರೇ ಒಂದು ಸೆಲೆಬ್ರಿಟಿ ಆಗಲಿ ಅಥವಾ ಯಾರೇ ನಾವು ಅಭಿಮಾನಿಗಳಾಗಲಿ, ಎಲ್ಲ ನಟರು ಒಂದೇ, ಎಲ್ಲರೂ ಒಂದೇ ಕನ್ನಡ ನಾಡಿನಲ್ಲಿ ಅಂತ ಅಣ್ಣ ಹೇಳ್ಕೊಟ್ಟಿದ್ದಾರೆ. ಸೊ ಅದನ್ನು ಪಾಲಿಸ್ರಿ. ನಾವೆಲ್ಲ ಒಂದಾಗಿ ಸೇರಿ ಈ ಕನ್ನಡ ಚಿತ್ರವನ್ನು ಬೆಳೆಸಬೇಕು, ಕನ್ನಡ ಚಿತ್ರರಂಗನ ಉಳಿಸ್ಬೇಕು ಅಷ್ಟೇ.
ಧನ್ಯವಾದಗಳು ಸರ್. ಇದಿಷ್ಟು ದರ್ಶನ್ ಅವರ ಅಭಿಮಾನಿಗಳು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ Abhijit Ganesh, Karnataka TV, Bengaluru. Sir, December 11ರಂದು ಅದ್ದೂರಿಯಾಗಿ ರಾಜ್ಯದಾದ್ಯಂತ ಡೆವಿಲ್ Cinema ಬಿಡುಗಡೆ ಆಗುವಂಥದ್ದು, ಹೇಗೆ ತಯಾರಿಯನ್ನು ನಡೆಸ್ಕೊಳ್ತಾ ಇದ್ದೀರಿ, ಹೇಗಿದೆ ಸಂಭ್ರಮಾಚರಣೆ?
ಸರ್, ಮೊದಲನೇದಾಗಿ ಎಲ್ಲ DBoss ಅಭಿಮಾನಿಗಳು ನೀವೇ ನೋಡ್ತಾ ಇದ್ದೀರಾ. ಈಗ ನಮ್ಮ ದರ್ಶನ್ ಅಣ್ಣ ಬಾಸ್ ಅವರ ಆತ್ಮೀಯರ ಶಿಷ್ಯಣ್ಣವ್ರು ನೀವೇ ನೋಡಿ ಯಾವ ರೀತಿ ಕಟೌಟ್ ನಿಲ್ಲಿಸಿ ಯಾವ ರೀತಿ ಮಾಡ್ತಾ ಇದ್ದಾರೆ. ಒಂದು ಹಬ್ಬದ ಆಚರಣೆ. ಈಗ ಹೊಸ ವರ್ಷ ನಮ್ಗೆ ಯಾವುದು ಎಲ್ಲ ನಮ್ಮ ಹಿಂದೂಗಳಿಗೆಲ್ಲ ಯುಗಾದಿ ಹಬ್ಬ, ಆ ಹಬ್ಬದಲ್ಲಿ ಖುಷಿ ಇರುತ್ತೆ ಇಲ್ವೋ ಗೊತ್ತಿಲ್ಲ ಸರ್. ಅದೇ ಪ್ರತಿಯೊಬ್ಬ DBoss ಅಭಿಮಾನಿಗೂ ಇದೇ ನಮ್ಮ ಬಾಸ್ ಡೆವಿಲ್ ಏನು ಫಿಲಮ್ ಅದೇ ನಮ್ಗೆ ಹಬ್ಬ ರೀತಿ ಆಚರಿಸ್ತಾ ಇದ್ದೀವಿ. ತುಂಬ ಖುಷಿ ಇದೆ. ನಮ್ಮ ಬಾಸ್ಗೆಲ್ಲ ಅಭಿಮಾನಿಗಳಲ್ಲಿ ಕೇಳೋದು ಒಂದೇ ಒಂದು, ಪ್ರತಿಯೊಬ್ಬ ಅಭಿಮಾನಿಗಳು ಪ್ರತಿಯೊಬ್ಬರು ಕುಟುಂಬ ಸಮೇತರಾಗಿ ಕರ್ಕೊಂಡೋಗಿ ಥಿಯೇಟ್ರಲ್ಲಿ ಫಿಲಮ್ ನೋಡ್ಬಿಟ್ಟು ಬಾಸ್ನ ನಮ್ಮ ಫಿಲಮಲ್ಲಿ ನಾವೇನು ಗೆಲ್ಸ್ಕೊಂಡು ಕೊಡ್ತೀವೋ ಅವರು ಈಗ ಒಳಗಿನ ಸಾವಿರಾರು ಅವ್ರದ್ದು ತೊಂದರೆಗಳಿಂದ ಒಳಗಿದ್ದಾರೆ. ಈ ನಮ್ಮ ಗೆಲುವನ್ನು ಅವ್ರಿಗೆ ಫಿಲಮ್ ಗೆಲುವನ್ನು ನೋಡಿ ಅವ್ರೊಳಗೆ ಖುಷಿ ಪಡ್ಬೇಕು ಸರ್. ನಾವು ಖುಷಿ ಪಡಿಸೇ ಪಡಿಸ್ತೀವಿ. ನಮ್ಮ ಬಾಸ್ ಆದಷ್ಟು ಬೇಗ ಆಚೆ ಬರ್ತಾರೆ. ಈ ಫಿಲಮ್ನ ಗೆಲ್ಲಿಸಿ ನಮ್ಮ ಬಾಸ್ಗೆ ಅವ್ರ ಮನಸ್ಸಲ್ಲಿರೋಂಥ ಅವ್ರ ಕೆಟ್ಟ ದಿನಗಳು ನೋವುಗಳನ್ನೆಲ್ಲ ನಾವೆಲ್ಲ ಮರೆ ಮಾಚ್ತೀವಿ ಸರ್, ಅದಂತೂ ಖಂಡಿತ.
ಎಸ್, ಓಕೆ. ಈ ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ. ಸಾರಥಿ Cinema ಬಿಡುಗಡೆ ಆಗುವಂಥ ಸಂದರ್ಭದಲ್ಲೂ ಕೂಡ ಒಳಗಡೆ ಇದ್ರು ದರ್ಶನ್ ಅವರು, ಆಗಲೂ ಕೂಡ ಸಿನಿಮಾವನ್ನ ಗೆಲ್ಸ್ಕೊಂಡು ಬಂದಿದ್ದೀರಿ. ಡೆವಿಲ್ Cinema ಇದ್ದಾಗಲೂ ಕೂಡ ಈಗ ಒಳಗಡೆ ಇರುವಂಥದ್ದು, ಹೇಗೆ ನೀವು ಸಿನಿಮಾವನ್ನ ಗೆಲ್ಲಿಸುವಂಥ ನಿಟ್ಟಿನಲ್ಲಿ ಏನ್ ಚಾಲೆಂಜ್ ಇದೆ ಅಂತ?
ಸರ್, ಆವಾಗಿನ ಪರಿಸ್ಥಿತಿ ಬೇರೆ ಇತ್ತು. ಬಟ್ ಇವಾಗಿನ ಪರಿಸ್ಥಿತಿ ನಿಮಗೆ ಗೊತ್ತು. ಒಂದು ಹೆಣ್ಣಿಗೋಸ್ಕರ ಯಾವ ರೀತಿ ನಿಂದನೆ ಮಾಡಿ ಅವ್ರನ್ನ ಸಾಮಾಜಿಕ ನೋಡ್ಬೇಕಾದ್ರೆ ಕೆಟ್ಟದ್ದು ಅನ್ಸುತ್ತೆ, ಬಟ್ ಅದೇ ಸಂದರ್ಭದಲ್ಲಿ ನಮ್ಮ ಅಕ್ಕನೋ ತಂಗಿನೋ ಇದ್ದಿದ್ರೆ ನಾವೇನು ಮಾಡ್ತಿದ್ವಿ ಅನ್ನೋದು ಅದು ಕಾಮನ್. ಅದು ಕಾನೂನಿಗೆ ಎಲ್ಲರೂ ತಲೆ ಬಾಗಲೇಬೇಕು. ಕಾನೂನಿಗೆ ಎಲ್ಲ ಯಾರು ದೊಡ್ಡವ್ರು ಯಾರೂ ಇಲ್ಲ, ಕಾನೂನು ತಲೆ ಬಾಗೇ ಬಗ್ತೀವಿ. ಆದರೆ ಒಂದೊಂದು ಹೇಳ್ತೇವೆ ಸತ್ಯ ಸರ್, ಸಾರಥಿಕ್ಕಿಂತ 100ರಷ್ಟು ಹೆಚ್ಚು ನಾವು DBossನ ಗೆಲ್ಸೇ ಗೆಲ್ಲಿಸ್ತೀವಿ. ಈ ಫಿಲಮ್ನ ಶತದಿನೋತ್ಸವ ಆಚರಿಸ್ತೀವಿ. ಇದೇ ರೀತಿ ಇವತ್ತು ನಾವು ಫಿಲಮ್ಗೋಸ್ಕರ ಏನು ಮಾಡಿದ್ದೀವೋ ಇದೇ ಥರ 100 ದಿವಸ ಬಂದು ನಾವು ಇದೇ ಸೆಲೆಬ್ರೇಷನ್ ಮಾಡ್ತೀವಿ. ಪ್ರತಿಯೊಬ್ಬ ಅಭಿಮಾನಿನೂ ಈ ಫಿಲಮ್ ನೋಡಿ ಕುಟುಂಬ ಸಮೇತರ ಹೋಗಿ ನೋಡಿ ಫಿಲಮ್ನ ಗೆಲ್ಲಿಸ್ತೀವಿ ಸರ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.